ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಗುರುವಾರ 4ನೇ ತಾರೀಕು ಮಾರ್ಗಶಿರ ಮಾಸದ ಹುಣ್ಣಿಮೆ. ಈ ದಿನದ ವಿಶೇಷತೆ ಅಂದರೆ ದತ್ತ ಜಯಂತಿ. ಅದರ ಜೊತೆಗೆ ಹುಣ್ಣಿಮೆ ಲಕ್ಷ್ಮೀ ಪೂಜೆ, ಮಾರ್ಗಶಿರ ಲಕ್ಷ್ಮೀ ಪೂಜೆ ಎಲ್ಲನೂ ಕೂಡ ಯಾವ ರೀತಿ ಮಾಡಬೇಕು ಅನ್ನೋಂಥ ಸರಳವಾದ ವಿಧಾನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಗುರುವಾರ ಗುರು ದತ್ತಾತ್ರೇಯ ಸ್ವಾಮಿಗಳ ಜಯಂತಿ ಆಗಿರೋದ್ರಿಂದ ನಿಮ್ಮ ಹತ್ರ ಸಾಯಿಬಾಬಾ ವಿಗ್ರಹ ಅಥವಾ ರಾಯರ ವಿಗ್ರಹ, ಬೃಂದಾವನ ನೀವೇನಾದರೂ ಇಟ್ಕೊಂಡಿದ್ರೆ ಅದಕ್ಕೆ ಅಭಿಷೇಕ ಮಾಡಿ. ಇಲ್ಲ ಅಂತ ಅಂದರೆ ಗಣೇಶ ಮತ್ತು ಲಕ್ಷ್ಮೀ ವಿಗ್ರಹನ ಇಟ್ಟು ಅಭಿಷೇಕ ಮಾಡಿ ನಿಮ್ಮ ಪೂಜೆ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ. ಈಗಾಗಲೇ ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಬೇಕು, ಅಭಿಷೇಕದಿಂದ ವಿಸರ್ಜನೆವರೆಗೂ ಸಂಪೂರ್ಣ ವಿವರವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನೀವು ಅಭಿಷೇಕ, ಪೂಜಾ ಸಿದ್ಧತೆ ಎಲ್ಲನೂ ಕೂಡ ಮಾಡ್ಕೋಬೇಕು. ರಾಯರ ಪೂಜೆ ಅಥವಾ ಸಾಯಿಬಾಬನ ಪೂಜೆ ಮಾಡುವಂಥವ್ರು ಇದೇ ರೀತಿ ಮೊದಲು ಅಭಿಷೇಕನ ಮಾಡ್ಕೋಬೇಕು. ಹಾಲಿನ ಅಭಿಷೇಕ ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ಆ ನಂತರ ವಿಗ್ರಹಗಳನ್ನ ಚೆನ್ನಾಗಿ ತೊಳೆದು ಗಂಧವನ್ನು ಹಚ್ಚಿ ಹಳದಿ ವಸ್ತ್ರದ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕು. ಪೂಜೆಗೆ ತುಳಸಿ, ಬಿಲ್ವಪತ್ರೆ, ಹಳದಿ ಮತ್ತು ಬಿಳಿ ಹೂಗಳನ್ನು ಉಪಯೋಗಿಸ್ಬೇಕು. ನೈವೇದ್ಯಕ್ಕೆ ಸಬ್ಬಕ್ಕಿ ಪಾಯಸ, ಬಿಳಿ ಚಿತ್ರಾನ್ನ ಅಥವಾ ಕಡಲೆಕಾಳು ಉಸ್ಲಿ, ಸಜ್ಜಿಗೆ, ಇದರಲ್ಲಿ ಯಾವುದಾದ್ರೂ ಒಂದು ಸಿಹಿ, ಒಂದು ಖಾರ ಪದಾರ್ಥಗಳನ್ನು ನೈವೇದ್ಯ ಮಾಡಿ. ಇನ್ನು ಎಲೆ, ಅಡಿಕೆ, ಬಾಳೆಹಣ್ಣು, ಇದು ತಾಂಬೂಲವನ್ನು ಕೂಡ ಇಡಬೇಕು. ಡಿಸೆಂಬರ್ 4ನೇ ತಾರೀಕು ಬೆಳಗ್ಗೆ 8:30ರಿಂದ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಡಿಸೆಂಬರ್ 5ನೇ ತಾರೀಕು ಶುಕ್ರವಾರ ಬೆಳಗ್ಗೆ 4:40ಕ್ಕೆ ಮುಕ್ತಾಯ ಆಗುತ್ತೆ. ನಮಗೆ ಚಂದ್ರೋದಯ ಸಮಯದಲ್ಲಿ ಹುಣ್ಣಿಮೆ ಇರಬೇಕು. ಹಾಗಾಗಿ ಗುರುವಾರ 4ನೇ ತಾರೀಕು ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅಲ್ಲದೆ ಈ ದಿನ ಎರಡು ಅತ್ಯಂತ ಶುಭ ಯೋಗಗಳಿಂದ ಕೂಡಿದೆ. ಒಂದು ಶಿವಯೋಗ, ಇನ್ನೊಂದು ಸರ್ವಾರ್ಥ ಸಿದ್ಧಿಯೋಗ. ಶಿವಯೋಗ ಡಿಸೆಂಬರ್ 3ನೇ ತಾರೀಕು ಸಂಜೆ 4:50ಕ್ಕೆ ಪ್ರಾರಂಭ ಆಗುತ್ತೆ. 4ನೇ ತಾರೀಕು ಗುರುವಾರ ಮಧ್ಯಾಹ್ನ 12:30ಕ್ಕೆ ಮುಕ್ತಾಯ ಆಗುತ್ತೆ. ಹಾಗೆ ಸರ್ವಾರ್ಥ ಸಿದ್ಧಿಯೋಗ ಡಿಸೆಂಬರ್ 3ನೇ ತಾರೀಕು ಅಂದರೆ ಬುಧವಾರ ಸಂಜೆ 6 ಗಂಟೆಗೆ ಪ್ರಾರಂಭ ಆಗುತ್ತೆ. 4ನೇ ತಾರೀಕು ಗುರುವಾರ ಬೆಳಗ್ಗೆ 6:50ರ ತನಕ ಇರುತ್ತೆ. ಸೂರ್ಯೋದಯದ ನಂತರ ಹುಣ್ಣಿಮೆ ಪ್ರಾರಂಭ ಆಗೋದು. ಆದರೆ ಶುಭ ಯೋಗದಲ್ಲಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿರೋರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು. ಬೆಳಗ್ಗೆ 5:20ರಿಂದ 6 ಗಂಟೆ ತನಕ ಪೂಜೆನ ಮಾಡ್ಕೋಬಹುದು. ಅಥವಾ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 11:50ರಿಂದ 12:30ರ ತನಕ ಪೂಜೆ ಮಾಡಬಹುದು. ಇನ್ನು ಅಮೃತಗಳಿಗೆ ಮಧ್ಯಾಹ್ನ 12:40ರಿಂದ 1 ಗಂಟೆ 20 ನಿಮಿಷ ತನಕ ಈ ಸಮಯದಲ್ಲಿ ಮನೆಯಲ್ಲಿ ಪೂಜೆನ ಮಾಡ್ಕೋಬಹುದು. ಅಲ್ಲದೆ ದತ್ತಾತ್ರೇಯ ಸ್ವಾಮಿಗಳು ಇದೇ ಮಾರ್ಗಶಿರ ಹುಣ್ಣಿಮೆಯ ಸಂಜೆ ಪ್ರದೋಷ ಸಮಯದಲ್ಲಿ ಅವರ ಜನನ ಆಗಿರುತ್ತೆ. ಹಾಗಾಗಿ ಸಂಜೆ ಕೂಡ ಪೂಜೆ ಮಾಡಬಹುದು. ಸಂಜೆ 5 ಗಂಟೆಯಿಂದ 7 ಗಂಟೆ ತನಕ ಪೂಜೆ ಮಾಡ್ಕೋಬಹುದು. ಇನ್ನು ಸರಳವಾದಂಥ ಪೂಜಾ ವಿಧಾನ. ಅಭಿಷೇಕ ಎಲ್ಲ ಆದಮೇಲೆ ನೀವು ದೇವರ ಮನೆಯಲ್ಲಿ ಎಲ್ಲಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡ್ತೀರೋ ಅಲ್ಲಿ ಲಕ್ಷ್ಮೀ ವಿಗ್ರಹವನ್ನು ಕೆಂಪು ವಸ್ತ್ರದ ಮೇಲೆ ಮತ್ತು ಗುರುಗಳ ವಿಗ್ರಹಗಳು ಅಥವಾ ಫೋಟೋ ನೀವೇನು ಇಟ್ಕೊಂಡಿದ್ದೀರಾ ಅದನ್ನು ಹಳದಿ ವಸ್ತ್ರದ ಮೇಲೆ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅಲ್ಲಿ ಪುಟ್ಟದಾಗಿ ರಂಗೋಲಿ ಹಾಕಿ 2 ತುಪ್ಪದ ದೀಪಗಳನ್ನು ಹಚ್ಚಬೇಕು. ಹಾಗೆ ವಿಗ್ರಹಗಳಿಗೆ ಗಂಧ ಹಚ್ಚಿ ತುಳಸಿ ಮತ್ತು ಹೂಗಳಿಂದ ಅಲಂಕಾರ ಮಾಡಿ ಬಿಲ್ವಪತ್ರೆ ಇದನ್ನೆಲ್ಲ ನೀವು ಅರ್ಚನೆಗೆ ಉಪಯೋಗಿಸ್ಕೋಬಹುದು. ಬಿಡಿ ಹೂಗಳು, ತುಳಸಿ ಮತ್ತು ಬಿಲ್ವಪತ್ರೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಒಂದು ಬಟ್ಲಲ್ಲಿ ಅಕ್ಷತೆಯನ್ನು ಇಟ್ಕೊಳ್ಳಿ. ಪೂಜಾ ಸಿದ್ಧತೆ ಎಲ್ಲ ಆದಮೇಲೆ ದೀಪಗಳನ್ನೆಲ್ಲ ಹಚ್ಚಿ ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಳ್ಳಿ. ಈ ಒಂದು ಶುಭ ದಿನದಲ್ಲಿ ಮಾರ್ಗಶಿರ ಮಾಸದ ಗುರುವಾರ ಹುಣ್ಣಿಮೆಯ ದಿನ ದತ್ತ ಜಯಂತಿ, ಈ ಒಂದು ಶುಭ ದಿನದಲ್ಲಿ ದತ್ತಾತ್ರೇಯ ಸ್ವಾಮಿಗಳು, ಗುರುಗಳು ಹಾಗೆ ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥನೆ ಮಾಡ್ತಾ ಯಥಾಶಕ್ತಿ ಈ ದಿನ ಪೂಜೆ ಮಾಡ್ತಾ ಇದ್ದೀನಿ ಅಂತ ಸ್ಮರಣೆ ಮಾಡ್ಕೊಳ್ಳಿ. ಮೊದಲಿಗೆ ಗಣಪತಿನೂ ಕೂಡ ನೆನೆಸ್ಕೋಬೇಕು. ಆನಂತರ ನಿಮ್ಮ ಮನೆ ದೇವರನ್ನೆಲ್ಲ ಸ್ಮರಣೆ ಮಾಡಿಕೊಂಡು ಗುರುಗಳು ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡ್ತಾ ಆ ಹೂವು ಅಕ್ಷತೆಯನ್ನು ದೇವರ ಮುಂದೆ ಹಾಕಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಗಣಪತಿ ಮಂತ್ರನ ಹೇಳ್ಕೋಬೇಕು, ಆನಂತರ ಗುರುಗಳ ಮಂತ್ರಗಳನ್ನು ಹೇಳ್ಕೋಬೇಕು. ನಿಮಗೆ ಗೊತ್ತಿರುವಂಥ ಮಂತ್ರಗಳನ್ನು ಹೇಳ್ಕೊಳ್ಳಿ. ಲಕ್ಷ್ಮೀ ಅಷ್ಟೋತ್ತರನ ಮಾಡ್ಕೋಬೇಕು. ಆನಂತರ ದತ್ತಾತ್ರೇಯ ಸ್ವಾಮಿಗಳ ಗಾಯತ್ರಿ ಮಂತ್ರ ಇದನ್ನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ತುಂಬ ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ಈ ಮಂತ್ರ ಉಚ್ಚಾರಣೆ ಮಾಡೋದ್ರಿಂದ ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ, ಅಥವಾ ನೀವು ಆ ದೋಷ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅನುಕೂಲ ಕೂಡ ಆಗುತ್ತೆ. ಇವತ್ತಿನಿಂದ ನೀವು ಶುರು ಮಾಡಿ ಪ್ರತಿದಿನ 3 ಸಲ ಈ ಮಂತ್ರನ ಹೇಳ್ಕೊಳ್ಳಿ. ನಿಮ್ಮ ಪೂಜೆ ಸಮಯದಲ್ಲಿ, ಪೂಜೆ ಆದಮೇಲೆ, ಅಥವಾ ನೀವು ಏನೇ ಕೆಲಸ ಮಾಡ್ತಾ ಇರಲಿ, ಬೆಳಗ್ಗೆ ಅಥವಾ ಸಂಜೆ 3 ಸಲ ಈ ಗಾಯತ್ರಿ ಮಂತ್ರನ ಹೇಳ್ಕೋಬೇಕು. ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಜೋರಾಗಿ ಹೇಳೋದು ಬೇಡ, ಮನಸ್ಸಿನಲ್ಲಿ ಹೇಳ್ಕೋಬೇಕು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಲಕ್ಷ್ಮೀ ಪೂಜೆ ಜೊತೆಗೆ ಗುರುಗಳ ಪೂಜೆನ ಈ ರೀತಿ ಮಾಡಬಹುದು. ಲಕ್ಷ್ಮೀ ಪೂಜೆ ಜೊತೆಗೆ ಪಕ್ಕದಲ್ಲಿ ಲಕ್ಷ್ಮೀ ನೀವು ಪ್ರತಿಷ್ಠಾಪನೆ ಮಾಡಿರ್ತೀರ ಲಕ್ಷ್ಮೀ ವಿಗ್ರಹನ, ಅದ್ರ ಪಕ್ಕದಲ್ಲಿ ಹಳದಿ ವಸ್ತ್ರನ ಇಟ್ಟು ಅದ್ರ ಮೇಲೆ ಗುರುಗಳನ್ನು ಪ್ರತಿಷ್ಠಾಪನೆ ಮಾಡಿ ಇದೇ ರೀತಿ ತುಳಸಿ ಮತ್ತು ಹಳದಿ ಹೂಗಳನ್ನು ಇಟ್ಟು ಪೂಜೆನ ಮಾಡಬೇಕು. ಇನ್ನು ತುಂಬ ಜನ ಈ ದಿನ ಗುರು ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇರ್ತೀರ, ಮಾಡಬಹುದು. ನನ್ನ ಹತ್ರ ಆ ಬುಕ್ಕಿಲ್ಲ, ನಾನಿನ್ನೂ ಕೂಡ ಆ ಪಾರಾಯಣವನ್ನು ಶುರು ಮಾಡಿಲ್ಲ. ಹಾಗಾಗಿ ಪಾರಾಯಣ ಮಾಡುವಂಥವ್ರು ಇವತ್ತಿನಿಂದ ಶುರು ಮಾಡಬಹುದು. ಪ್ರತಿ ಗುರುವಾರ ಅಥವಾ ಇವತ್ತಿನಿಂದ ಶುರು ಮಾಡಿ ಮುಂದಿನ ಗುರುವಾರದ ಅಷ್ಟೊತ್ತಿಗೆ ಮುಗಿಸೋ ಥರ, ದಿನಕ್ಕೆ 2 ಅಧ್ಯಾಯವನ್ನು ಪಾರಾಯಣ ಮಾಡೋ ಥರ, ಅಥವಾ ಒಂದು ತಿಂಗಳು ನೀವು ಸಂಕಲ್ಪ ಮಾಡಿಕೊಂಡು ದಿನಕ್ಕೆ 1 ಅಧ್ಯಾಯದ ರೀತಿ ಓದೋ ಥರ ನೀವು ಪಾರಾಯಣನ ಮಾಡಬಹುದು. ನಾನು ಗುರುಗಳ ಪೂಜೆನ ತುಂಬ ಸರಳವಾಗಿ ಮಾಡ್ತೀನಿ. ಸಾಯಿಬಾಬರ ಪೂಜೆ ಎಲ್ಲ ಆದಮೇಲೆ ಸಾಯಿಬಾಬಾ ಅಷ್ಟಕವನ್ನು ಓದ್ಕೊಳ್ತೀನಿ. ನಾನು ಇದೇ ರೀತಿ ಸರಳವಾಗಿಯೇ ಮಾಡ್ಕೊಂಡು ಬಂದಿರೋದು. 9 ಗುರುವಾರಗಳ ಸಾಯಿಬಾಬನ ವ್ರತ ಈ ವಾರಕ್ಕೆ ನಂದು 6ನೇ ವಾರ ಆಗುತ್ತೆ. ನಾನು ಇದೇ ರೀತಿಯೇ ಪ್ರತಿ ಗುರುವಾರ ಪೂಜೆ ಮಾಡುವಂಥದ್ದು. ಮಂತ್ರ ಸ್ತೋತ್ರ ಪಠನೆ ಆದಮೇಲೆ ನೈವೇದ್ಯವನ್ನು ಅರ್ಪಿಸಬೇಕು. ಆಮೇಲೆ ನೀವು ಕಥೆಯನ್ನು ಓದಬೇಕು. ಅಂದರೆ ಗುರು ಸಚ್ಚರಿತ್ರೆ ಬುಕ್ಕನ್ನು ಕೂಡ ಪೂಜೆ ಮಾಡಿ ಆನಂತರ ನೀವು ಮೊದಲನೇ ಅಧ್ಯಾಯನ ಓದೋದಕ್ಕೆ ಶುರು ಮಾಡಬಹುದು. ಒಂದು ಅಥವಾ ಎರಡು ಅಧ್ಯಾಯವನ್ನು ಓದಿ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಬೇಕು. ಇನ್ನು ಉಪವಾಸ ಮಾಡೋದು ನಿಮ್ಮಿಷ್ಟ, ಕಡ್ಡಾಯ ಏನೂ ಇಲ್ಲ. ಸಾಧ್ಯವಾದರೆ ಈ ದಿನ ಗುರುಗಳ ಅಭಿಷೇಕಕ್ಕೆ ಎಳನೀರನ್ನು ತಗೊಂಡೋಗಿ ಕೊಡಿ, ಅಥವಾ ನೀವು ದೇವಸ್ಥಾನಕ್ಕೆ ಹೋದಾಗ ಕಡಲೆಕಾಳು ಬೆಲ್ಲ ತಗೊಂಡೋಗಿ ಕೊಡಿ. ತುಂಬಾ ಒಳ್ಳೆಯದು ಈ ದಿನ ಎಳನೀರು ಮತ್ತು ಕಡಲೆಕಾಳನ್ನು ದಾನ ಮಾಡೋದ್ರಿಂದ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ಒಂದು 5-10 ನಿಮಿಷ ಬಿಟ್ಟು ನೀವು ನೈವೇದ್ಯಕ್ಕೆ ಇಟ್ಟಿರುವಂಥ ಪ್ರಸಾದನ ಮನೆಯವರೆಲ್ಲರೂ ಕೂಡ ತಗೋಬಹುದು. ಸಂಜೆ ಕೂಡ ಇದೇ ರೀತಿಯೇ ಪೂಜೆ ಮಾಡಬೇಕು. ಮಾರನೇ ದಿನ ಶುಕ್ರವಾರ ಇದನ್ನೆಲ್ಲ ವಿಸರ್ಜನೆ ಮಾಡಿ, ಅಂದರೆ ಕಳಸ ಎಲ್ಲ ತೆಗಿಬೇಕು ಅಂತೇನಿಲ್ಲ, ಈ ವಿಗ್ರಹಗಳು ಮತ್ತು ಹಿಂದಿನ ದಿನ ನೀವು ಹಾಕಿರುವಂಥ ಹೂಗಳು ಅದನ್ನೆಲ್ಲ ತೆಗೆದು ಆ ಜಾಗನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತೆ ಆ ವಿಗ್ರಹಗಳನ್ನು ತೊಳೆದು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಹೊಸದಾಗಿ ಹೂಗಳನ್ನೆಲ್ಲ ಇಟ್ಟು ಶುಕ್ರವಾರದ ಪೂಜೆ ನೀವು ಮಾಡ್ಕೋಬಹುದು. ತಪ್ಪದೇ ಈ ದಿನ ರಾತ್ರಿ ಚಂದ್ರನನ್ನು ನೋಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಅಂತ 3 ಸಲ ಹೇಳ್ಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಒಂದು ಚೆಂಬಲ್ಲಿ ನೀರನ್ನ ತಗೊಳ್ಳಿ, ಅದಕ್ಕೊಂದು ಸ್ವಲ್ಪ ಅಕ್ಷತೆ ಹಾಕ್ಕೊಂಡು ಹೂಗಳನ್ನು ಹಾಕ್ಕೊಂಡು ಚಂದ್ರನ ನೋಡ್ತಾ ಗಿಡದ ಮೇಲೆ ನೀರು ಹಾಕಬೇಕು. ಅಥವಾ ಇದನ್ನು ಮಾಡೋದಕ್ಕಾಗಲ್ಲ ಅನ್ನೋರು ಒಂದು 2-3 ನಿಮಿಷ ಆದರೂ ಚಂದ್ರನನ್ನು ನೋಡ್ತಾ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ಚಂದ್ರನನ್ನು ದಿಟ್ಟಿಸಿ ನೋಡೋದ್ರಿಂದ ಕಣ್ಣುಗಳಿಗೆ ತುಂಬಾ ಒಳ್ಳೆಯದು. ಅಲ್ಲದೆ ಚಂದ್ರ ಮನಸ್ಕಾರಕ ಅಂತ ಹೇಳ್ತಾರೆ. ಮನಸ್ಸಿನ ಚಂಚಲತೆ, ಮಾಡೋ ಕೆಲಸದಲ್ಲಿ ಏಕಾಗ್ರತೆ ಕೂಡ ಬರುತ್ತೆ. ಚಿಕ್ಕವರಿಂದ ದೊಡ್ಡವ್ರ ತನಕ ಈ ರೀತಿ ಮಾಡಬಹುದು. ಮಾರ್ಗಶಿರ ಹುಣ್ಣಿಮೆಯ ಲಕ್ಷ್ಮೀ ಪೂಜೆ ಮತ್ತು ಗುರುಗಳ ಪೂಜೆಯ ಸರಳವಾದ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಗುರುಗಳು ಹಾಗೂ ಲಕ್ಷ್ಮೀ ನಾರಾಯಣರ ಆಶೀರ್ವಾದ ನಿಮಗೆ ಸಿಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?